ದಾರಿ ಮೇಲೆ ನಿಂತ್ಯಾರ್ದು ಹಾದಿ ಕಾಯಕದಂಗ ಕಾಣಕತ್ತೀರ್ಲೆ.
ಯಾರ ಹಾದಿ ಯಾಕ ಕೈಲೋ ಮಂಜು, ಬೀಸ್ಕೊಂಡು ಹೋಗಾಕ ಬಂದಿತ್ಯಾ?
ಬೀಸ್ಕೊಂಡು ಹೋಗಾಕ್ ಬಂದಿರೋ ಮತ್ತೇನ ಕುಟ್ಟಿಸ್ಕೊಂಡು ಹೋಗಾಕ್ ಬಂದಿರೋ?
ಹೌದಲೇ ಕೌಸ್ಗ, ಏನ್ ಅದು ಕುಟ್ಟಿಸ್ಕೊಂಡು ಹೋಗೋದು?
ಅದ ರೀ ಮೇಡಮರ, ಖಾರ ಕುಟ್ಟಿಸ್ಕೊಂಡು ಹೋಗೋದು, ಮತ್ತೇನಾರ ಕುಟ್ಟಿಸ್ಕೊಂಡು ಹೋಗ್ಬೇಕಂತ ಮಾಡಿದ್ರನ ನೀವು?
ಯಾರು ನಾ ಕುಟ್ಟಿಸ್ಕೊಳ್ಳ ಹೆಣ್ಣಲ್ಲ ದೋಸ್ತ. ಬಂಟನೂರಿಂದ ಬುದ್ನಿಗೆ ನೀ ತಿನ್ನಾಕ ಬಂದಿ. ಯಾರ್ದ? ನಮ್ಮ ಮಠಪತಿ ಅಣ್ಣವ್ರದ. ಇಲ್ಲಿ ಕೇಳ, ತಿನ್ನಾಕ ಬಂದಿ ತಿಂದು ಹೋಗ್ಬೇಕ ಅಟ್ಟ ಕೆಲಸ ನಿಂದು.
ಹಾ ಹೇಳ. ಹಾ ಹಾ ಮುಂದ
ದುಸ್ರ ಏನಾರ ಮಾತಾಡಿದಿ? ಎಷ್ಟ್ ಮಂದಿ ಅದಾರ ಗೊತ್ತನು? ನಮ್ಮ ಈರಯ್ಯಣ್ಣ ಅದಾನ, ಆ ವಿನೋದಣ್ಣ.
ಈರಯ್ಯ ವಿನೋದ ಹೇಳ.
ಇಲ್ಲಿ ನೋಡಿ, ಇಲ್ಲಿ ಹೊಳ್ಳಿ ನಿನ್ ರಿಟರ್ನ್ ಬಂಟನೂರಿಗೆ ಕಳಿಸ್ತಾರ, ಹುಷಾರ್ ಮಗನ.
ಒಂದ್ ಮಾತು ಹೇಳ್ತೀನಿ ಕೇಳ, ಇದನ್ ನಿನಗೇನು ವಿನೋದ ಈರಯ್ಯ ಹೇಳ್ಯಾರಲ್ಲ?
ಹೇಳ, ಯಾರು ಹೇಳ್ಕೊಟ್ಟಿಲ್ಲ.
ಏ ಇಲ್ಲ ಇಲ್ಲ
ಇಲ್ಲಿ ನೋಡಿಲ್ಲ, ಹೇಳಿಸ್ಕೊಳ್ಳೋ ಮನುಷ್ಯಳಲ್ಲ.
ನಾ ಹೇಳುದಿಲ್ಲ, ನಾ ಹೇಳುದು ಒಂದ ಕೇಳೋದೀಗ.
ಹೇಳ.
ಇದನ್ ನಿನಗೇನು ಅವ್ರು ಹೇಳಿ ಕೊಟ್ಟಾರಲ್ಲ, ನಮ್ಮದು ಇರ್ಲಾರ್ದ ಅವ್ರ ಜೀವನಾನ ನಡೀದಿಲ್ಲ, ಅವ್ರದ್ದು ನಿಂತಿದ್ದ ನಮ್ಮ ಮ್ಯಾಲ.
ಹಾ
ನಾವು ಬಂದು ಇಲ್ಲಿ ಇದ್ದಿರ್ಲಿಕ್ಕೆ ಅವ್ರ ಜೀವನ ಏನೇನು ಇರ್ತಿರ್ಕಿಲ್ಲ, ಬುದ್ನ್ಯಾಗ ಏಟೇಟು ಕಿಮ್ಮತ್ತು ಇರ್ತಿರ್ಕಿಲ್ಲ.
ದೋಸ್ತ, ಏ ಹಂಗ ಅನ್ಬೇಡ, ನಿಮ್ಮ ಮಾವ ಅದನವ.
ಮಾವಿದ್ರೆ ನಮ್ಮಿಂದನ ಮಾವ, ನಾ ಮಾವ ಅಂದಾಗ ಅವ ಮಾವ.
ಹಳಿ ಅಲ್ಲಿ ನಿಮ್ಮ ಅವನ ಮನೆ ತೊಳೆಯತೀನಿ
ಹೌದು, ಆ ದಳ್ಯಾಗಳ ಲಕ್ಷಣ.
ಮಸಲೆ ಬಾಯಿನ.
ಹಾ ಹೇಳ.
ಏನು ಕುಟ್ಟಿಸ್ಕೋತಾರೋ ಕುರ್ಸಾಲೆ,
ಅದ ರೀ ಮೇಡಮ್ ಖಾರ ಕುಟ್ಟಿಸ್ಕೋದು.
ಮತ್ತೇನು ಕುಟ್ಟಿಸ್ಕೋತಾರ ಅನ್ನಂಗ. ನೀ ಯಾಕೆ ಇಲ್ಲಿಗೆ ಬಂದಿಪ್ಪ? ನಿಮ್ ಊರಾಗಿರ್ಬೇಕಿಲ್ಲಿ, ಬಂಟ್ನೂರಾಗ.
ಅಲ್ಲಲ್ಲೇ ಹುಡುಗಿ,
PM ಬುದ್ಧಿಗೆ ಯಾಕೆ ಬಂದಿ?
ಆ ಸಂಜಾನಗಿರಿನಾಗ ಗೊಂಜಾಳ ಬೀಸ್ಕೊಂಡ್ ಹೋಗಾಕ್ ಬಂದನ್ನ, ನೀ ಯಾಕೆ ಬಂದಿ?
ಅಲ್ಲ, ನನ್ ಕಂಡ್ರ ಅಷ್ಟ್ ಯಾಕೆ ಪ್ರೀತಿ? ನಾ ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಿಲ್ಲ ಯಾಕಂತ?
ಅಲ್ಲೇ ಹುಡುಗಿ, ನಿನ್ನ ಪ್ರೀತಿ ಮಾಡ್ಲಾರ್ದ ಮತ್ತೆ ನಮ್ಮ ಮಠಪತ್ಯಾರ ಹಳಿ ಮುದುಕ್ಯಾರನ್ನ ಪ್ರೀತಿ ಮಾಡೋದೈತೆ?
ಹಾ ಅದ ಅವ ಅಂತೂ ಮದ್ವೆ ಮಾಡ್ಕೊಳ್ಳೋ ಅಲ್ಲಿ ಇರಪ್ಪ. ನೀನಾರ ಬಡ ಬಡ ಯಾವ್ದಾರ ಒಂದ್ ಮುದುಕಿನಾರ ನೋಡು.
ಮುದುಕಿನ ನೋಡಾತನ ಅವ್ರ ಮಠಪತ್ಯಾರ ಮುದುಕಿನೂ ಕೊಡಾಕ್ ತಯಾರಿಲ್ಲ.
ಅಯ್ಯೋ ಅಯ್ಯೋ, ಇಟ್ಟು ಬರ್ಗೆಟ್ರೆ ನೀವು ಹೆಂಗ ಆಗ್ಬಾರ್ದಾಗಿತ್ತದ ಪಾಪ.
ನಾವು ಬರಿಗೆಟ್ಟಿಲ್ಲ, ಅವರ ಕೊಡಾಕ್ ತಯಾರಿಲ್ಲ. ಹೆಂಗ ಆಗೈತೆ ಅದು, ಏನು ಮಾಡಾಕ ಬರುದಿಲ್ಲ.
ಅಷ್ಟ್ಯಾಕೆ ಪ್ರೀತಿ ನನ್ ಮ್ಯಾಗ ನಿನಗ?
ಅಲ್ಲಲೇ ಹುಡುಗಿ, ನಿನ್ನ ಮೇಲೆ ಪ್ರೀತಿ ತೋರಿಸ್ಲಾರ್ದ ಮತ್ತೆ ನಮ್ಮ ಊರಾನ ಮುದುಕ್ಯಾರ ಮೇಲೆ ಪ್ರೀತಿ ತೋರಿಸದೈತೆ? ನೀ ಸಣ್ಣಾಗಿರ್ತ, ನಿನ್ನ ಸಾಲಿ ಕರ್ಕೊಂಡೋಗಿ ನಿನ್ನ ಸುಂಬಳ ತೆಗದ್ ನಿನ್ನ ನಾನ ನಿಂದ
ಹಾ ಯಾರು ಯಾರ ಯಾರನ್ನ? ಯವ್ವ, ನನ್ನ ಸುಮ್ಮನೆ ತೆಗಿತಿದ್ದೆ? ಛೀ, ಬಾ ಈಗ ತೆಗಿ ಬಾ ನೋಡು, ಬಾ ಬಾ.
ಸಣ್ಣಾಗಿದ್ದಾಗಲ್ಲ, ಈಗ ಯಾಕೆ ತೆಗ್ಯಾಕ ಹೋಗಿಲ್ಲ ನಾನು? ಈ ಏ ಆಗೋದಿಲ್ಲ, ಏ ಈಗ ಆಗೋದಿಲ್ಲ, ಈಗ ಆಗೋದಿಲ್ಲ ಬಿಡ್ತೀನಿ ಮತ್ ಈಗ ನಾವು ಸುಂಬಳ ತೆಗೆದ್ರೆ ಮಂದಿ ಬೇರೆ ತಿಳ್ಕೊತಾರ.
ಮಾತಂದ್ರ ಮಾತ್ರಿ ಯಾಕ್ರಿ ಹೇಳ್ರಿ, ಸಾಕ್ಷಿ ಹೇಳ್ತಾರ. ಯಾರು ಇಲ್ಲ ನನ್ನ ಬಗ್ಗೆ ಪರವಾಗಿ ಮಾತಾಡೋರು.
ಯಾರೊಬ್ರು ಇಲ್ಲಿ ಇಲ್ಲ, ಎಲ್ಲ ನನ್ನ ಅಭಿಮಾನಿಗಳು ಅಭಿಮಾನಿಗಳು ಶಾಂತ ರೀತಿಯಿಂದ ಇರಬೇಕು, ಎಲ್ಲ ಅಭಿಮಾನಿಗಳು ಶಾಂತ ಇಲ್ಲ.
ಏನ ಸಣ್ಣಾಗಿರ್ತ ತೆಗ್ದ ನೀನು ಸಿಂಬಳ. ಬಾ ತೆಗಿ ಬಾ ತೆಗಿ.
ಏ ಈಗ ನಾನು ನಿನ್ನ ಸುಂಬಳ ತೆಗೆದ್ರೆ ಮಂದಿ ಬೇರೆ ತಿಳ್ಕೊತಾರ, ಸುಮ್ಕೊಂಡ್ರೆ.
ಆತ ಆತ. ಹಾ ಹಾ
ನಿನ್ನ ಸಣ್ಣಾಗಿರ್ತ ನಾ ಸುಂಬಳ ತೆಗೆದು ಸಾಲಿ ಕರ್ಕೊಂಡೋಗಿ ನಿಂದ ಯಾವರ ಸಣ್ಣಾಗಿದ್ದಾಗ ಸಣ್ಣ ಹುಡುಗ ಚಡ್ಡಿ ಜಗ್ಗಿತ್ತಂದ್ರ ಅವ್ರಿಗೆ ಅಡ್ಡ ಬಯಂಗ್ ಬಡಿ ಭೂಪ್ ನಾನ.
ಹಾ ಯವ್ವ ಒಲ್ಲೆವ್ವ,
ಏ ನಿಜ ಆಯ್ತು, ಇದ್ದದ್ದ ಹೇಳಿನ, ಬೇರೆ ಹೇಳಿನ
ಈ ಆಟದಾಗ ನಾ ಇಲ್ಲ, ನಾ ಅನ್ನಂಗಿಲ್ಲ ಅದನ್ನ.
ಇಲ್ಲ. ಇದು ಈಗಿಂದ ಅಲ್ಲ, ಸಣ್ಣಾಗಿದ್ದಾಗಿನ ಸುದ್ದಿ.
ಹಾ ಹಾ ಹಿಂಗ ಯಾಕ ಯಾಕ ನನ್ನ ಪ್ರೀತಿ ಮಾಡ್ತಿದ್ದಿ ನೀನು?
ಹಾ ನಿನ್ನ ಮದುವೆ ಮಾಡ್ಕೊಳಕ ಹುಡುಗಿ, ನಿನ್ನ ಮದುವೆ ಮಾಡ್ಕೊಳಕ
ಹೋಗ ಹೋಗ ನೀನ. ಸಣ್ಣಾಗಿರ್ತ ಸಾಲಿ ಸುದ್ದಿ ಹೇಳಿದ್ರ ನಾನ್ ನಿನ್ನ ಮದ್ವೆ ಯಾಕಿನಂತ ತಿಳ್ಕೊಂಡೇನ ದೋಸ್ತ?
ಮದ್ವಿ. ಹಾ ಹೇಳ ಗೆಳತಿ,
ಈ ಜನ್ಮದಾಗ ಅದು ಸಾಧ್ಯವಾಗದ ಮಾತು.
ಯಾಕೆ ಸಾಧ್ಯ ಆಗೋದಿಲ್ಲ? ಒಮ್ಮೆ ಟ್ರೈ ಮಾಡಿ ನೋಡ. ನನಗೇನು ಅಂದಿಲ್ಲೋ ಚಂದಿಲ್ಲೋ ಕದರಾಗಿಲ್ವೋ ಹೇಳ ಮತ್ತೆ.
ಕಡಕ್ಕಾಗಿಲ್ವೋ? ಇದೇನ್ಲೇ ಬರೀ ಓಳು ಬರೀ ಓಳು ಬರೀ ಓಳು ಬರೀ ಓಳು.
ಬ್ಯಾಡ, ಇದು ಬ್ಯಾಡ ಅಂದ್ರೆ ಹೇಳಿ, ಇಲ್ಲೇ ಬೀಚ್ ಹೋಗಿತ್ತನ. ನಾವು ಉಪೇಂದ್ರ ಫ್ಯಾನ ಆದ್ ಅಲ್ಲ.
MTV ಸುಬ್ಬಲಕ್ಷ್ಮಿಗೆ
ಬರಿ ಓಳು ಬರಿ ಓಳು.
ಬರಿಯೋಳ್
GTV ಮಾದೇಗೌಡ್ರಿಗೆ ಬರಿ ಓಳು ಬರಿ ಓಳು.
ಬರಿಯೋಳ್
ಸಂಸಾರ ಇಲ್ಲದೆ ಎಲ್ಲ ತೀರಿಸು, ಸಂಸಾರ ಇಲ್ಲದೆ ಎಲ್ಲ ತೋರಿಸು, ಪ್ರೀತಿ ಮಾಡಲು ಚೈತನ್ಯ ಹೇಳು. MTV ಸುಬ್ಬಲಕ್ಷ್ಮಿಗೆ ಬರಿಹೋಳು ಬರಿಹೋಳು.
ಬರೇ ಹೋಳ ಬರೇ ಹೋಳ.
GTV ಮಾದಗೌಡರಿಗೆ ಬರಿಹೋಳು ಬರಿಹೋಳು.
ಇದನ್ನೆಲ್ಲ ಹಾಕೊಂಬಂದಿ ಮೂರು ಜುಟ್ಲ ಎಲ್ಲಿ ಬಿಟ್ಟು ಬಂದಿ?
ಅವ್ ಜುಟ್ಟೆಲ್ಲ ಬಾಡಿಗೆ ಕೊಟ್ಟನ, ಇವತ್ತು ಬಾಡಿಗೆ ಭಾಳ ತುಟ್ಟಿತ್ತಲ್ಲ.
ವಲ್ಲಪ್ಪ, ನಾನು ನೀನು ಪ್ರೀತಿ ಮಾಡಿದ್ರು ಹೋಗ್, ನಾವಲ್ಲೇ ವಲ್ಲ.
ಇಲ್ಲ, ಇದನ್ನ ಮಾಡಿ ನೋಡಿ ಏನಾಗೋದಿಲ್ಲ. ಇದನ್ನ ಮಾಡಲ.
ಒಂದೇ ಸಲ ಒಂದೇ ಸಲ ಮಾಡ್ತೀನಿ, ಎರಡೆರಡು ಸಲ ಮಾಡಂಗಿಲ್ಲ.
ಹ್ಞೂ, ಒಂದೇ ಸಲ ಮಾಡ್ಬೇಕಾಕೈತಿ. ಮುಂದೆ ಅವ್ನು ಸಂಜೆ ಬರ್ತಾನೆ ಬಡಿಗೆ ಹಿಡ್ಕೊಂಡು.
ಹೊಡಿ ಅವನಿಗೆ ಚೀಲಿಗಿಲಿ.
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಲುಕ್ಕು ಕಾಡಿತು ಬಹಳ. ಮನಸ್ಸಿನಾಳದ ಸ್ಪೀಚ್ ಕೇಳಿ ಮನ ತರಸಿನಿ ಫಕೀರ. ಮನಸ್ಸಿನಾಳದ ಸ್ಪೀಚ್ ಕೇಳಿ ಮನ ತರಸಿನಿ ಫಕೀರ. ತನುಮನವನ ಅರ್ಪಿಸುವೆನು ಸ್ವೀಕರಿಸುವ ಬೇಗನೆ ಸರಳ.
ಸರಳ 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 ಸರಸಗೆ ಬಾರೇ ಸರಳ, ಸನಿಯಗೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲೊಕ್ಕ ಕಾಡಿತು ಬಹಳ. ನಿನ್ನ ಬ್ಯೂಟಿ ಅತಿ ವಿರಳ, ಆ ಲೊಕ್ಕ ಕಾಡಿತು ಬಹಳ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ವಿಪಾಸ. ಚಂದ್ರಲೋಕದಲ್ಲೊಂದು ಸೈಟು ಕೊಡಿಸುವೆನು ಬಾ ವಿಪಾಸ. ತಳವಿತಳ ಮಾಡೋಣನಲ್ಲ ಸಿಗದು ಎಂದ ಕೋಮಲ. ಸರಳ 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 ಲಲಲ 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 ಲಲಲ.
ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ.
ವಾ ವಾ ವಾ. ಹಾ, ಮ್ಯೂಸಿಕ್.
ಜೋಡಿ ಜೋಡಿ ಕಂಗಳಿಗೆ ಪ್ರೀತಿ ಬಂತು ಸ್ಫೂರ್ತಿ.